Welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಪಾಪುನ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನೋಡ್ಬೋದು, ಅಮ್ಮ ಕೂಡ ಬರ್ತಾ ಇದ್ದಾರೆ ಜೊತೇಲಿ. ನಾನು ಅವನನ್ನು LKGಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಇದ್ದಾಗ ಯಾವಾಗಲೂ ಮಾತಾಡ್ಕೋತಾ ಇರ್ತಿದ್ವಿ, ನಾವು ಯಾವಾಗ ಸ್ಕೂಲ್ಗೆ ಪಾಪುನ ಅಡ್ಮಿಷನ್ ಮಾಡಿಸೋದು, ಕರ್ಕೊಂಬರೋದು, ಬಿಡೋದು ಅಂತ ಹೇಳಿಬಿಟ್ಟು.
ಯಾವ ಕ್ಲಾಸಿಗೆ
ಸ್ಕೂಲಿಗೆ ಬಂದಿದೆ ಅಂತ.
ಯಾವ ಸ್ಕೂಲ್ಗೆ?
LKG.
ನೀವು ಪಾಪನ್ ಮಾಡು. ಅವರೇ ಬಾರೇನಿ.
ಯಾರು ವಿಡಿಯೋ ಮಾಡ್ತಿದ್ದಾರೆ?
ಬರ್ರಿ ಬರ್ರಿ.
ಮಾಡ್ತೀಯಾ? ಮಾಡ್ತೀಯಾ?
ವಿಡಿಯೋ ಮಾಡ್ತೀಯಾ?
ಅವ್ರು ಮಾಡ್ತಾರೆ.
ವಿಡಿಯೋ
ಇಲ್ಲ, ಮಾಡಿದ್ರಲ್ಲ ಅವರೇ.
ಆಗಿದೆನಾ?
ಹ್ಞೂ, ಆಗಿದೆ ಆಗಿದೆ.
ಹಾಗೆ ಪಾಪುನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬಿಟ್ಟು ಮನೆಗೆ ಬರುವಾಗ ನನ್ನ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಸೊ ಅವನನ್ನು ಅಡ್ಮಿಷನ್ ಮಾಡಿಸಿ ಸ್ಕೂಲಿಂದ ಹೊರಗೆ ಬಂದ ತಕ್ಷಣವೇ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿಬಿಡ್ತು. ಸೊ ತುಂಬಾ ಖುಷಿ ಆಯಿತು ನನಗಂತೂ. ಹಾಗೆ ಪಾಪು ಐಸ್ ಕ್ರೀಮ್ ಬೇಕು ಅಂತ ಕೇಳ್ದ, ಹಾಗಾಗಿ ಅವನಿಗೆ ಐಸ್ ಕ್ರೀಮ್ ತೊಗೊಂಡು ಹಾಗೆ ನಮಗೂ ಕೂಡ ಐಸ್ ಕ್ರೀಮ್ ತೊಗೊಂಡು ಬಂದ್ವಿ. ನನಗೆ ಟ್ಯೂಬ್ ಐಸ್ ಕ್ರೀಮ್ ತೊಗೊಂಡೆ. ಸೊ ಅದು ಒಳ್ಳೇದಲ್ಲ ಅಂತ ಗೊತ್ತು, ಆದರೂ ಕೂಡ ತೊಗೊಂಬಂದೆ. ಯಾಕೆ ನಾವೆಲ್ಲ ಇಷ್ಟು ನಗ್ತಾ ಇದ್ದೀವಿ ಅಂತಂದರೆ, ಪಾಪು ಅಷ್ಟು ತರಲೆ ಮಾಡ್ತಾ ಇದ್ದ. ಕ್ಯಾಮ್ರಾ ಮುಂದೆ ಅವನನ್ನು ಮಾತಾಡೋದೇನೋ ಕಾಮಿಡಿಯಾಗಿ ಮಾತಾಡ್ದಲ್ಲ ಅಂತ ಹೇಳಿದರೆ, ಕ್ಯಾಮ್ರಾ ಮುಂದೆ ಅಷ್ಟೇನು ಕಾಮಿಡಿಯಾಗಿ ಮಾತಾಡ್ತಾ ಇರಲಿಲ್ಲ ಅವನು. ಸೊ ಕ್ಯಾಮ್ರಾನ ಆ ಕಡೆ ಈ ಕಡೆ ಮಾಡಿದ ತಕ್ಷಣ ಮತ್ತೂ ಕಾಮಿಡಿ ಮಾಡಿಬಿಡೋನು, ಅಷ್ಟು ನಗು ಬರ್ಸ್ತಾ ಇದ್ದ, ಅಷ್ಟು ಕಾಮಿಡಿಯಾಗಿ ಮಾತಾಡ್ತಾ ಇದ್ದ ಅವನು. ಸೊ ಹಂಗಾಗಿ ಹಾಗೆ ಬರುವಾಗ ಬೇಕ್ರೀಲಿ ಶೇಂಗಾ ಚಿಕ್ಕಿ ಹಾಗೆ ಮೈಸೂರು ಪಾಕ್ ತೊಗೊಂಬಂದೆ. ಶೇಂಗಾ ಚಿಕ್ಕಿ ಅಂತೂ ಸ್ವಲ್ಪ ಚೆನ್ನಾಗಿತ್ತು, ಆದರೆ ಮೈಸೂರು ಪಾಕ್ ಅಂತೂ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಯಾಕಾದರೂ ತನ್ನೋ ಅಂತ ಅನ್ನಿಸ್ಬಿಡ್ತು. ಹಾಗೆ ಡೈಲಿ ನಾನು ಸ್ವಲ್ಪ ವೀಕ್ ಇದ್ದೀನಲ್ವ, ಸೊ ಹಂಗಾಗಿ ಏನಾದರೂ ಸ್ವೀಟ್ ತಿನ್ನೋಣ ಊಟದ ಜೊತೆ ಅಂತ ಹೇಳಿಬಿಟ್ಟು ವೇಟ್ ಗೇನ್ಗೋಸ್ಕರ ಸ್ವಲ್ಪ ನಾನು ಟ್ರೈ ಮಾಡ್ತಾಯಿದ್ದೀನಿ ಅಂತ ಅವತ್ತೇ ಹೇಳಿದ್ದೆ. ಸೊ ಹಂಗಾಗಿ ಮೈಸೂರು ಪಾಕ್ನ ಹಾಗೆ ಶೇಂಗಾ ಚಿಕ್ಕಿನ ತೊಗೊಂಬಂದೆ. ಆದರೆ ಮೈಸೂರು ಪಾಕ್ ನನಗೆ ಎಷ್ಟು ಇಷ್ಟ ಆಗಲಿಲ್ಲ. ಹಾಗೆ ನಮ್ಮ ಅಪ್ಪಾಜಿಗೆ ಕಾಫಿ ತುಂಬಾ ಇಷ್ಟ. ನಾವೆಲ್ಲ ಟೀ ಇಷ್ಟಪಡ್ತೀವಿ, ನಮ್ಮ ಅಪ್ಪಾಜಿ ಕಾಫಿ ಇಷ್ಟಪಡ್ತಾರೆ. ಸೊ ನನಗೆ ಕಾಫಿ ಅಷ್ಟು ಇಷ್ಟ ಆಗಲ್ಲ, ಆದರೆ ನಮ್ಮ ಅಪ್ಪಾಜಿ ಕಾಫಿ ಕೇಳ್ತಾ ಇರ್ತಾರೆ. ನನಗೆ ಟೀ ಮಾಡಿಕೊಂಡು ನಮ್ಮ ಅಪ್ಪಾಜಿ ಕಾಫಿ ಮಾಡಬೇಕಲ್ವ, ಸೊ ಹಂಗಾಗಿ ಕಾಫಿ ಪೌಡರ್ ತೊಗೊಂಬಂದೆ. ಪಾಪುಗೆ ಹೆಗಲ ಮೇಲೆ ಶಲ್ಯ ಥರ ಹಾಕೋ ಚೆನ್ನಾಗಿರುತ್ತೆ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ದೆ. ಅವನು ಹಾಕಬೇಡ ತೆಗಿ ಮಮ್ಮಿ ಅಂತ ಹೇಳ್ತಾ ಇದ್ದ. ಆದರೂ ಕೂಡ ನಾನು ಅವನು ಹೇಳ್ದಷ್ಟು ಜಾಸ್ತಿ ಮಾಡ್ತಾಯಿದ್ದೆ, ಹಾಕೋ ಚೆನ್ನಾಗಿ ಕಾಣ್ತೀಯಾ ಅಂತ ಹೇಳಿಬಿಟ್ಟು. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ.
ಹಾಗೆ ನಾನು ಕೂಡ ನನ್ನ ಮಗನ ಜೊತೆ ಕುತ್ಕೊಂಡು ಐಸ್ ತಿಂತಾ ಇದ್ದೀನಿ. ನೋಡ್ಬೋದು, ಚಿಕ್ಕ ಮಕ್ಕಳ ಥರ ಕುತ್ಕೊಂಡು ತಿಂತಾ ಇದ್ದೀನಿ. ಹಾಗೆ ಸಂಜೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡೆ.
ಹತ್ತು ಮೇಲೆ ಕೈ ಮುಗಿ, ಕೈ ಮುಗಿ ಈ ಕಡೆ. ನಡಿ.
ದೇವಸ್ಥಾನಕ್ಕೆ ಹೋಗಿದ್ದಾದ ನಂತರ ಬರುವಾಗ ಮತ್ತೆ ಮಾರ್ಕೆಟ್ಗೆ ಹೋಗಿ ಬಂದ್ವಿ ಅಮ್ಮ ನಾನು. ಬೆಳಗ್ಗೆ ಪೂಜೆಗೆ ಹೂ ಬೇಕಾಗಿತ್ತು, ಹಂಗಾಗಿ ಹೂ ತರೋಣ ಅಂತ ಹೇಳ್ಬಿಟ್ಟು ಮಾರ್ಕೆಟ್ಗೆ ಹೋಗಿ ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಪಾಪು ಏನು ತರಲೆ ಮಾಡ್ತಾ ಇದ್ದಾನೆ ಅಂತ. ಹಾಗೆ ಇದು ನೆಕ್ಸ್ಟ್ ಡೇ ವಿಡಿಯೋ. ನಾನು ಸೈಬರ್ ಸೆಂಟ್ರಿಗೆ ಹೋಗಬೇಕಾಗಿತ್ತು, ಹಂಗಾಗಿ ಪಾಪು ನಾನು ಹೊರಟಿದ್ವಿ. ಹಾಗೆ ನೋಡ್ಬೋದು ಪಾಪು ಸ್ಪೆಕ್ಟ್ನ ಯಾವ ರೀತಿ ಕಾಲಲ್ಲಿ ಹಾಕೊಂಡು ತುಳಿತಾ ಇದ್ದಾನೆ ಅಂತ. ಹಾಗೆಲ್ಲ ಮಾಡಬಾರ್ದು ಅಂತ ಅಂದು ಅವನಿಗೆ ಒಂದೆರಡು ಕೊಡ್ತಾ ಇದ್ದೆ, ಆದರೂ ಕೂಡ ಅವ್ನು ಮತ್ತೂ ಹಾಗೆ ಮಾಡ್ತಾ ಇದ್ದ. ಹಾಗೆ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಇನ್ನೇನು ಮಾಡೋದು, ಎಷ್ಟೊತ್ತು ವೇಟ್ ಮಾಡಿದೆ, ಮಳೆ ಬಿಡಲೇ ಇಲ್ಲ. ಹಂಗಾಗಿ ಆಟೋ ಮಾಡಿಕೊಂಡು ಸೈಬರ್ ಸೆಂಟ್ರಿಗೆ ಹೋಗಿ ಬಂದ್ರಾಯಿತು ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಹಾಗೆ ಏನು ಗೊತ್ತಾ, ನನ್ನ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರೋದ್ರಿಂದ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದರೆ ಅದು ಯಾಕೋ ತೊಗೊಳ್ಳಿಲ್ಲ. ಯಾಕೆ ಅಂತ ನನಗಷ್ಟು ಗೊತ್ತಾಗದೇ ಇರೋದಕ್ಕೆ ನಾನು ನನಗೆ ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿರೋರಿಗೆ ಕೆಲವರಿಗೆ ಕೇಳಿದೆ, ಯಾಕೆ ಏನು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತ. ಹಾಗೆ ನನ್ನ ಸಂಬಂಧಿಕರಿಗೂ ಕೆಲವ್ರಿಗೆ ಕೇಳಿದೆ, ಹಾಗೆ ಟೆಕ್ ಚಾನಲ್ವರಿಗೂ ಕೂಡ ಮೇಲ್ ಮಾಡಿ ಕೂಡ ಕೇಳಿದೆ, ಆದರೆ ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಗೊತ್ತಿತ್ತು ಕಷ್ಟ ಅಂದರೆ ಯಾರೂ ಹೆಲ್ಪ್ ಮಾಡಲ್ಲ, ನಮ್ಮ ಟೈಮ್ ಸರಿ ಇಲ್ಲ ಅಂದಾಗ ಯಾರೂ ಮುಂದೆ ಬರಲ್ಲ, ಯಾರೂ ಹೆಲ್ಪ್ ಮಾಡಲ್ಲ ಅಂತ. ಸೊ ಆದರೂ ಕೂಡ ಯಾರೂ ಕಷ್ಟದಲ್ಲಿ ಆಗಲ್ಲ ಅಂತ ನಾನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ನೋಡೋಣ ಅಂತ ಹೇಳಿಬಿಟ್ಟು ಕೇಳಿದೆ. ಸೊ ಯಾರೂ ಹೆಲ್ಪ್ ಮಾಡಲಿಲ್ಲ. ಹಾಗಾಗಿ ಮತ್ತೆ ನನಗೆ ಕೆಲವರು ಹೇಳಿದ್ದೇನೆಂದರೆ ಸೈಬರ್ ಸೆಂಟ್ರಿಗೆ ಹೋಗು, ಅಲ್ಲೆಲ್ಲ ಕ್ಲಿಯರಾಗಿ ಹೇಳ್ತಾರೆ, ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಸೈಬರ್ ಸೆಂಟ್ರಿಗೆ ಬಂದಿದ್ದೀನಿ. ಇಲ್ಲಿ ನೋಡಿದರೆ ಇವರು ಬಾಗಿಲು ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ. ಬರೋವರೆಗೂ ವೇಟ್ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ದೆ.
ಸಿಕ್ಕಾಪಟ್ಟೆ
ಮಳೆ ಬರ್ತಾಯಿತ್ತು. ನಾನಂತೂ ಯಾವತ್ತೂ ಈ ರೀತಿ ಕುತ್ಕೊಂಡು ಕಾದೋಳಲ್ಲ. ಪರಿಸ್ಥಿತಿ ಏನೆಲ್ಲ ಮಾಡಿಸುತ್ತೆ ನೋಡಿ. ಎಲ್ಲ ಥರದ ಅನುಭವನೂ ಜೀವನದಲ್ಲಿ ಆಗ್ತಾ ಇದೆ. ಸೊ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ಆಗಬೇಕು ಅಂದರೆ ನಾವು ವೇಟ್ ಮಾಡಲೇಬೇಕು.
ಇಷ್ಟ ಆಗಿತ್ತು ಇವತ್ತು.
ಇವತ್ತಿನ video. Thank you for watching. Thank you.